ಸಾಗರ ತಾಲೂಕು ಉಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಳಸಗೋಡು ಸರ್ವೆ ನಂಬರ್ ಮೂವತ್ತ ಆರರಲ್ಲಿ ವಾಸವಿರುವ ಮನೆಗಳಿಗೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಹುಲ್ಲು ಬನ್ನಿ ಜಾಡಿ ಪ್ರದೇಶ ಎಂದು ನೋಟಿಸ್ ನೀಡಿರುವ ಕ್ರಮ ವಿರೋಧಿಸಿ ಬಳಸಗೋಡು ಗ್ರಾಮದ ನಿವಾಸಿಗಳು ಸಾಗರ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದರು.
ಲೇಔಟ್ ಪರ್ಮಿಷನ್ ಆಗಿದೆ. ಎಷ್ಟು ಎಕರೆಗೆ ಆಗಿದ್ದಾರೆ?
ಅದು ವೆರಿಫೈ ಮಾಡಿ.
ನಾಲ್ಕು ಎಕರೆ ಲೇಔಟ್ ಆಗಿದೆ. ಮೊನ್ನೆ ಆಗಿರೋದು.
ಅಲ್ಲ, ಈಗ ಅದು ವೆರಿಫೈ ಮಾ ಹಾ, ಈಗ
ಯಾವಾಗ ಆಗಿದೆ?
ರೀಸೆಂಟ್ ಆಗಿ ಒಂದು ಆರು ತಿಂಗಳಾಯ್ತು ಸರ್.
ನೋಡಿ, ನೋಟಿಸ್ ಕೊಟ್ಟಿದ್ದಾರೆ, ತಾವು ಅದಕ್ಕೆ ರಿಪ್ಲೈ ಕೊಡಿ ಅಷ್ಟೇ. ಏನಂದ್ ನಿಮಗೆ ಏನಿದೆ?
ಡಾಕ್ಯುಮೆಂಟ್ ಕೊಡಿ ಅಂತ ಕೊಟ್ಟಿದ್ದಾರೆ.
ಡಾಕ್ಯುಮೆಂಟ್ಸ್ ಇದೆ.
ಹಾ, ಅದೇ ಏನಿದೆ ಅದು ಕೊಡಿ, ನೀವು ರೇಂಜ್ ಆಫೀಸಿಗೆ ಸಬ್ಮಿಟ್ ಮಾಡಿ.
ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ, ದಿಶಾ ಸಮಿತಿ ಸದಸ್ಯರಾದ ಮಲ್ಲಿಕಾರ್ಜುನ ಹಕ್ರೆ ಮಾತನಾಡಿ, ಹಲವಾರು ವರ್ಷಗಳಿಂದ ವಾಸವಿರುವ ಕುಟುಂಬಗಳ ಮನೆಗಳಿಗೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಅರಣ್ಯ ಭೂಮಿ ಎಂಬ ಬಗ್ಗೆ ನೋಟಿಸ್ ನೀಡುತ್ತಿರುವುದು ಸರಿಯಲ್ಲ ಎಂದರು. ಅರಣ್ಯ ಇಲಾಖೆಯ ನೋಟಿಸ್ಗೆ ಮೂರು ದಿನಗಳಲ್ಲಿ ಉತ್ತರಿಸಬೇಕು ಎಂದು ಸೂಚನೆ ನೀಡಿರುವುದು ಇಲ್ಲಿನ ಸ್ಥಳೀಯ ನಿವಾಸಿಗಳು ಊಟ ನಿದ್ರೆ ಬಿಟ್ಟು ಆತಂಕಗೊಂಡಿದ್ದಾರೆ. ಬದುಕಿಗೆ ದಿಕ್ಕು ಕಾಣದಂತಾಗಿದೆ. ರಾಜ್ಯದಲ್ಲಿ ಮೂರು ಪಾಯಿಂಟ್ ಐದು ಲಕ್ಷಕ್ಕೂ ಹೆಚ್ಚು ಕುಟುಂಬಗಳು ಅರಣ್ಯದಲ್ಲಿ ವಾಸಿಸುತ್ತಿದ್ದು, ಅರಣ್ಯ ಹಕ್ಕು ಕಾಯ್ದೆಯಡಿ ಭೂಮಿ ಮಂಜೂರಾತಿಗಾಗಿ ಅರ್ಜಿ ಸಲ್ಲಿಸಿ ಜಾತಕ ಪಕ್ಷಿಯಂತೆ ಕಾಯುತ್ತಿದ್ದಾರೆ. ಹೀಗಿರುವಾಗ ಒಕ್ಕಲೆಬ್ಬಿಸುವ ನಿರ್ಣಯ ಕೈಗೊಳ್ಳಬಾರದು ಎಂದು ಒತ್ತಾಯಿಸಿದರು.
ಈ ರೀತಿ ಹೆದರಿಕೆ ಇಲ್ದಂಗೆನೆ, ಭಯ ಇಲ್ದಂಗೆನೆ ಇವತ್ತು ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಅಂದ್ರೆ, ಹಿಂದೆ ಇದೇ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯನವರು ಬಹಳ ದೊಡ್ಡ ಸಮಾವೇಶ ಮಾಡಿ ಅರಣ್ಯ ಪ್ರದೇಶದಲ್ಲಿ ವಾಸ ಮಾಡೋರಿಗೆ ರಕ್ಷಣೆ ಕೊಡ್ತೀವಿ, ಹಕ್ಕುಪತ್ರ ಕೊಡ್ತೀವಿ, ನ್ಯಾಯ ಕೊಡ್ತೀವಿ, ಮುಳುಗಡೆ ರೈತರಿಗೆ ನ್ಯಾಯ ಕೊಡ್ತೀವಿ, ಹಕ್ಕುಪತ್ರ ಕೊಡ್ತೀವಿ ಅಂತ ಹೇಳಿದವರು ಇವತ್ತು ಯಾವ್ದೋ ಹುಲ್ಮನೆ ಜಾಡಿ ಅಂತ ಹೇಳಿ ಆ ಅಲ್ಲಿ ತಲತಲಾಂತರದಿಂದ ವಾಸ ಮಾಡೋರ್ ಮೇಲೂ ನೋಟಿಸ್ ಕೊಡ್ತೀವಿ ಅಂದ್ರೆ ನಿಮ್ಮ ಮನಸ್ಥಿತಿ, ನಿಮ್ಮ ಧೋರಣೆ ಏನು ಅನ್ನೋದು ಅರ್ಥ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಮುಂದಿನ ದಿವಸದಲ್ಲಿ ಬಹಳ ದೊಡ್ಡ ಹೋರಾಟವನ್ನ ಮಾಡ್ತಕ್ಕಂಥದ್ದು ಅನಿವಾರ್ಯ ಆಗುತ್ತೆ. ಈ ಎಚ್ಚರಿಕೆಯನ್ನು ಕೊಡ್ತೇವೆ. ಈ ಕೊಟ್ಟಿರೋ ನೋಟಿಸ್ ಏನಿದೆ ಅದನ್ನ ವಾಪಸ್ ತಗೋಬೇಕು ಅಂತಕ್ಕಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತೇವೆ ಅಂತಕ್ಕಂಥ ಮಾತಿನ ಸಂದರ್ಭದಲ್ಲಿ.
ಬಳಿಕ ಸಾಗರದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಮೋಹನ್ ಕುಮಾರ್ ಪ್ರತಿಕ್ರಿಯಿಸಿ, ನಾಲ್ಕು ಜನ ಪತ್ರಕರ್ತರು ಎಂದು ಪರಿಚಯಿಸಿಕೊಂಡು ನಮ್ಮ ಕಚೇರಿಗೆ ಆಗಮಿಸಿ ಅರಣ್ಯ ಭೂಮಿ ಅತಿಕ್ರಮಣದಾರರ ವಿರುದ್ಧ ಯಾಕೆ ಕ್ರಮ ಕೈಗೊಳ್ಳುತ್ತಿಲ್ಲ, ನೀವು ಕ್ರಮ ಕೈಗೊಳ್ಳದಿದ್ದರೆ ಮೇಲಾಧಿಕಾರಿಗಳಿಗೆ ದೂರು ನೀಡುತ್ತೇವೆ ಎಂದು ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ದೂರಿದ್ದರ ಪರಿಣಾಮ ನಾವು ನಾಲ್ಕು ಜನ ಪತ್ರಕರ್ತರುಗಳ ಹೆಸರುಗಳ ಸಮೇತ ಉಲ್ಲೇಖದಲ್ಲಿ ದಾಖಲಿಸಿ ಮುಂದಿನ ಕ್ರಮವಾಗಿ ನೋಟಿಸ್ ನೀಡಿದ್ದೇವೆ ಎಂದು ತಿಳಿಸಿದರು.
ಇಬ್ಬರು ಹರೀಶ್ ಶೆಟ್ಟಿ ಅಲ್ಲ, ಕುಸುಮಾ ಶೆಟ್ಟಿ ಅನ್ನೋರು ಕೊಟ್ಟಿದ್ದಾರೆ.
ಹರೀಶ್ ಶೆಟ್ಟಿ ಮತ್ತು ಕುಸುಮ
ಹ್ಮ್
ಮತ್ತೆ ನಾ ಇವರು ಪತ್ರಕರ್ತರು ಕೊಟ್ಟಿದ್ದಾರೆ. ಯಾರು?
ಹ್ಮ್
ಆ, ಶಶಿ ಧ್ವನಿ, ಶಶಿಕಾಂತ್, ರಫೀಕ್ ಕೊಪ್ಪ, ಧರ್ಮರಾಜು, ಪ್ರಭಾಕರ್.
ಧರ್ಮರಾಜ್, ಪ್ರಭಾಕರ್.
ಇವ್ರು ಬಂದು ಕಂಟಿನ್ಯೂಸ್ ರೇಂಜ್ ಆಫೀಸ್ ರೇಂಜ್ ಆಫೀಸಿಗೆ
ಒಂದು
ಇದು
ಹೋದ್ರು.
ಒಂದೂವರೆ ತಿಂಗಳಿಂದ ಇವರು.
ಈಗ
ರೇಂಜ್ ಆಫೀಸರ್ ರೇಂಜ್ ಆಫೀಸರ್ ಏನು ಮಾಡಿಲ್ಲ ಅಂತ ನಮ್ಮ ಹತ್ರ ಬಂದ್ರು.
ಹ್ಮ್
ನಮ್ಮ ಹತ್ರನು ನಾಲ್ಕು ಬಾರಿ ಬಂದು ಈಗ ಮತ್ತೆ ನೀವು ಏನಕ್ಕೆ ಇರೋದು ಡಿಪಾರ್ಟ್ಮೆಂಟ್, ನಾವು ನಿಮ್ ಡಿಪಾರ್ಟ್ಮೆಂಟ್ ಪರ ನಾವು ಕೆಲಸ ಮಾಡ್ತಾ ಇದ್ದೀವಿ, ಅರಣ್ಯ ರಕ್ಷಣೆ ಮಾಡಿ ಅಂತ ಹೇಳ್ತಾ ಇದೀವಿ, ನೀವೇನು ಕ್ರಮ ತಗೊಳ್ತಾ ಇಲ್ಲ.
ಹ್ಮ್ ಹ್ಮ್
ಆ, ಮತ್ತೆ ಇಲ್ಲಿ ನಾವು ಮತ್ತೆ ಇದನ್ನ ಮೇಲ್ಗಡೆ ಗಮನಕ್ಕೂ ತರಬೇಕಾಗುತ್ತೆ.
ಬಂದಿದ್ದಾರೆ.
ಹ್ಮ್
ನೋಡೋ ಕಾನೂನು ಪ್ರಕಾರ ನೋಟಿಸ್ ಕೊಟ್ಟಿದ್ದೀವಿ.
ಹ್ಮ್.
ಕೂಡಲೇ ಅರಣ್ಯ ಇಲಾಖೆ ಅಧಿಕಾರಿಗಳು ಅಲ್ಲಿಯ ನಿವಾಸಿಗಳಿಗೆ ನೀಡಿದ ನೋಟಿಸ್ ವಾಪಸ್ ಪಡೆಯಬೇಕು, ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಹಗಲು ರಾತ್ರಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಪ್ರತಿಭಟನಾಕಾರರು ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ಬಳಸಗೋಡು ಗ್ರಾಮದ ಎಸ್ಆರ್ ಮಂಜುನಾಥ, ಹುಚ್ಚಪ್ಪ, ಮೊಹಮ್ಮದ್ ಗೌಸ್, ಆನಂದ, ಗಣಪತಿ, ಅಬ್ದುಲ್ ಕಲೀಂ, ಸುನೀಲ್, ಹಾಲಪ್ಪ, ಸುರೇಶ್, ನೀಲಕಂಠ, ಸುಬ್ರಹ್ಮಣ್ಯ, ಹಾಲೇಶಸಿ, ಎಂ ಕೃಷ್ಣಮೂರ್ತಿ, ಶ್ರೀನಿವಾಸ, ಶೇಖರ, ಚಂದ್ರಶೇಖರ ಮೊದಲಾದವರು ಇದ್ದರು. Ravi, nine live news, Sagara.